ಹಾ ಹಾ
ಹ್ಮ್ ಈಗ ಒಂಬತ್ತು ಗಂಟೆಗೆ ಚಾಲೂ ಮಾಡಿದ್ವಿ, ಟೈಮ್ ಎಟ್ಟಾಗೈತಿ ಈಗ?
ಹಾ ಏನ್ ಮಾಡ್ಬೇಕ ತಂಗಿ? ಹಾ ಟೈಮ್ ಆಯ್ತಲ್ಲ.
ಹೊಳ್ಳಿ ಐದು ಆಗ್ಲಕ್ಕ ಬಂದೈತಿ.
ಹೌದು ಹೌದಲ್ಲ.
ಅದಕ್ಕಿನ್ನ ನಮ್ಮದು ಮುಂಜಾನೆ ಹಿಡ್ಕೊಂಡಿನ ಊಟ ಇಲ್ಲ ಏನಿಲ್ಲ, ನಾಷ್ಟಾ ಮಾಡ್ಕೊಂಡು ಸ್ಟೇಜ್ ಮ್ಯಾಗ ಹತ್ತಿ ಐದು ಗಂಟೆಗೆ ಅಂದ್ರೆ ಮಂಗಳಾರತಿ ಮಾಡೋದೈತಿ.
ಹಾ ಹೌದು ಹೌದು.
ಅದಕ್ಕೆ ಸಣ್ಣದೊಂದು ಕ್ಯಾಲಿ ಅಂದು ಮಂಗಳಾರತಿ ಹೇಳ್ರಿ.
ಮಂಗಳಾರತಿ ಮಾಡೋನು ನಡೀಲಿ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ನೆಲ್ಲೂರ ನಿಂಬಾಕ ಕಂಡಾಳ ಕಾಣಿತಿ ನೆಲ್ಲೂರ ನಿಂಬಾಕ ಕಂಡಾಳ ಕಾಣಿತಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೂರ ನಿಮಗ, ಮುಕ್ತಿ ಕಂಡ ನೀತಿಯಲ್ಲಿ ನಲ್ಲೂರ ನಿಮಗ.
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೂರ ನಿಮಗ, ಮುಕ್ತಿ ಕಂಡಾಳ ನೀತಿಯಲ್ಲಿ ನಲ್ಲೂರ ನಿಮಗ.
ಕಂಡಾಳ ಕಾಣಿತಿ ನೆಲ್ಲೂರ ನಿಂಬಾಕ ಕಂಡಾಳ ಕಾಣಿತಿ ನೆಲ್ಲೂರ ನಿಂಬಾಕ.
ಏ ಯತಿಯಾಗಿ ಬಂದದಿ ನಮ್ಮನೆ ತನಕ,
ತನಕ ಹೌದವ
ಆಗತಿಗೆಡಿ ಶಿವ ನಿನಗ್ಯಾರಿಲ್ಲೋ ದಿಕ್ಕ.
ಯಾರಿಲ್ಲೋ
ದೇಕ
ಏ ಯತಿಯಾಗಿ ಬಂದದಿ ನಮ್ಮನೆ
ನಮ್ಮನೆ ತನಕ
ತನಕ
ಗತಿಗೆಡಿ ಶಿವ ನಿನಗ್ಯಾರಿಲ್ಲೋ,
ಯಾರಿಲ್ಲೋ ದಿಕ್ಕ.
ಭಿಕ್ಷಾ ಬೇಡಿದಿ ಮಾಂಸ ತಿನ್ನೋದ ಚಾಂಗುಣ ನೀಡ್ಯಾಳ ಹೊಟ್ಟೆ
ತಿನ್ನುವುದಕ್ಕ
ಹೊಟ್ಟೆ ತುಂಬ
ತುಂಬ.
ತನಕ ನೀತಿಯಲ್ಲಿ
ತನಕ ನೀತಿ ನೆಲ್ಲೂರ ನಿಂಬಾಕ ಕಂಡಾಳ ಕಾಣಿತಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡಾಳ ನೀತಿಯಲ್ಲಿ ನಿಮಗ.
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೂರ ನಿಮಗ, ಮುಕ್ತಿ ಕಂಡ ನೀತಿಯಲ್ಲಿ
ಕಂಡಾಳ ಕಾಣಿತಿ ನೆಲ್ಲೂರ ನಿಂಬಾಕ ಕಂಡಾಳ ಕಾಣಿತಿ ನೆಲ್ಲೂರ ನಿಂಬಾಕ.
ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದುಃಖ.
ದುಃಖ. ಹೌದುವ.
ಆ ಧನ್ಯ ಅಂದ ಶಿವ ಮನದೋಳು ನಕ್ಕ. ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು ನಕ್ಕ.
ದುಃಖ.
ಬಂದಾಕಿ ಕೈಯಾಗ ಸಿಕ್ಕ ಕೂಡಿ ಹೋಗ್ಯಾರೋ ಕೈಲ.
ತಕ ನೀತಿಯ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ನೀತಿಯಲ್ಲಿ ಮುಕ್ತಿ ಕಂಡಾಳ ನೀತಿಯಲ್ಲಿ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳ ನೀತಿಯಲ್ಲಿ
ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡ ನೀತಿಯಲ್ಲಿ
ಏ ಡಂಬರ ಚೆನ್ನವನ ಡೊಳ್ಳಿನ ಲ್ಯಾಕ.
ಲಕ
ಹೊಡಿ ಹೊಲಿ
ಆನಸೀದರಂದಿತ್ತ ಎದಿಯಾಗ ದಕ್ಕ.
ದಕ
ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದರಂದಿತ್ತ ಎದಿಯಾಗ
ಲಕ ದಕ.
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ.
ಅಕ್ಕ ನೀತಿಯ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡ ನೀತಿಯಲ್ಲಿ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡ
ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡ ನೀತಿಯಲ್ಲಿ
ಏ ಸುಗ್ಲಾದೇವಿಗೆ ಭಿಕ್ಷಾ ಬೇಡೋದಕ್ಕ
ಏನ್ ಮಾಡ್ಯಾಳವ?
ಆ ಶರಣರ ನಿಂತಾರ ನಿನ್ನ ಎಡಬಲಕ.
ಬಲಗ
ಏ ಸುಗ್ಲಾದೇವಿಗೆ ಭಿಕ್ಷಾ
ಭಿಕ್ಷಾ ಬೇಡುದಕ್ಕ
ನ್ಯೂಕ
ಶರಣರ ನಿಂತಾರ ನಿನ್ನ ಎಡ
ಬಲಗ
ಸತ್ವ ಇದ್ದವ ನೀನೆ ಸತ್ಯಕ ನಾಗಮ್ಮ ಪಡೆದಾಳ ಸಂಜೀವ.
ಪಲಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡ ನೀತಿಯಲ್ಲಿ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡ ನೀತಿಯಲ್ಲಿ
ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡ ನೀತಿಯಲ್ಲಿ
ಏ ನೀ ಬಾರೋ ನನ್ನ ಯಂಕಚ್ಚಿ ತನಕ,
ಯಂಕಂಜ ತನಕ
ಹೌದುವಾ?
ಆ ಕಂಚಿನ ಕಲ್ಮ ತಿಳಿವಾಳೆ ಪಕ್ಕ.
ಪಕ
ಏ ನೀ ಬಾರೋ ನನ್ನ ಯಂಕಚ್ಚಿ ಕಂಚಿನ ಕಲ್ಮ ತಿಳಿವಾಳೆ ಪಕ್ಕ.
ಯಂಕಂಜ ತನಕ ಪಕ
ರಾಮಚಂದ್ರನ ಕವಿಯ ನಾಜುಕ್ ಸಾವಿಸ ಪದವಿ ಸಾವಿಲ್ಲೋ
ನಾಜುಕ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಕರ್ನಾಟಕ ನೀತಿಯ ನೆಲ್ಲೂರ ನಿಂಬಾಕ
ಮುಕ್ತಿ ನೀತಿಯಲ್ಲಿ
ಮುಕ್ತಿ ಪಡದಾಳ
ಪಡದಾಳಕ ನೀತಿಯ ನೆಲ್ಲೂರ
ನೀತಿಯಲ್ಲಿ
ಎಲ್ಲೂರ ನಿಂಬಾಕ.
ನಿಂಬಾಕ. ಆ
ಹ್ಮ್ ಬಾ.
ತಗೋ ಇವು. ಏ ತಗೋರ ಮುತ್ತು.
ಗಣಪತಿ ಭೀಮನ ಗಣಪತಿ ಭೀಮನವರ ಏನೋ ಈ ಚಿಕ್ಕ ಕಲೆಯನ್ನು ಕಂಡು ಇಪ್ಪತ್
ಈ ಚಿಕ್ಕ ಕಲೆಯನ್ನು ಕಂಡು ಪಾರ್ವತಿ ಬೆಳಗುವೆ ನಾರೋತಿ ಜಯ ನಮ ಪಾರ್ ಬೆಳಗುವೆ ನಾರೋತಿ ಜಗಂತಾಯಿ ಜಗನ್ನ ಜಗಂತಾಯಿ ಜಗನ್ನ ಮಾತೆ ಜಯ ನಮ
ಪಾರ್ವತಿ ಜಯ ಪಾರ್ವತಿ ಪಾರ್ವತಿ ಜಗನ್ನ ಮಾತೆ ಜಗ ತಾಯಿ ಜಗನ್ನ ಮಾತೆ ಪಾರ್ವತಿ ಬೆಳಗು ಪಾರ್ವತಿ ಜಯ ಪಾರ್ವತಿ ಬೆಳಗುವೆ ನಾರುತಿ ತಾಯಿ ಜಗನ್ನ ಮಾತೆ ಜಗ ತಾಯಿ ಜಗನ್ನ ಮಾತೆ ನಮ ಭಾರತಿ.
ನಮ್ಮ ಜಗತ್ತಾಯಿ ಜಗತ್ತಾಯಿ ಜಯ ನಮ್ಮ
ಆ
ಹತ್ತು ಅವತಾರ ಎತ್ತಿ ಮ್ಯಾಲ ಬಂದಕಿಯವತಿ, ಹತ್ತು ಅವತಾರ ಎತ್ತಿ ಮ್ಯಾಲ ಬಂದಕಿಯವತಿ, ಮೊಪ್ಪಿನಾಕಿ ಮಿಗಿಲಾದ ಮೊಪ್ಪಿನಾಕಿ ಮಿಗಿಲಾದ ಮೂರ್ತಿ ಜಯ ನಾಮ
ಯತೆ ಅರಯತೆ ಯತೆ ಮೂರ್ತಿ ಪಾರ್ವತಿ ಬೆಳಗುವೆ ನಾರುತಿ ಪಾರ್ವತಿ ಬೆಳಗುವೆ ನಾರುತಿ ತಾಯಿ ಜಗನ್ನ ಮಾತೆ ಜಗ ತಾಯಿ ಜಗನ್ನ ಮಾತೆ ಬೆಳಗುವೆ ಪಾರ್ವತಿ.
ಜಯ ನಮ್ಮ ಜಗತ್ತಾಯಿ ಜಗ ಜಯ ನಮ್ಮ
ಆ
ಸಾಂಬ ಸ್ವಯಂ ನಿನ್ನಲ್ಲಿ ಜ್ಯೋತಿ ತಳೆ ತಳಿಸುವ ಸೂರ್ಯನ, ಸಾಂಬ ಸ್ವಯಂಬ ನಿನ್ನಲ್ಲಿ ಜ್ಯೋತಿ ತಳೆ ತಳಿಸುವ ಸೂರ್ಯನವ, ಮಗನ ಹಡದೆ ಮಂಗಲ ಮಗನ ಹಡದೆ ಮಂಗಲ ಮೂರ್ತಿ ಜಯ ನಾಮ.
ವರ್ತೆ ವರ್ತೆ ಮೂರ್ತಿ ಪಾರ್ವತಿ ಬೆಳಗು ನಾರುತಿ ಪಾರ್ವತಿ ಬೆಳಗುವೆ ನಾರುತಿ ಜಗನ್ನ ಮಾತೆ ಜಗ ತಾಯಿ ಜಗನ್ನ ಮಾತೆ ನಮ ಭಾರತಿ.
ಜಯ ನಮ್ಮ ಜಗತ್ತಾಯಿ ಜಗ ಜಗತ್ತಾಯಿ ಜಗ ಜಯ ನಮ್ಮ
ಆ
ಸಿಂಧು ಬಲ್ಲಳ ಸಲವೀದ ಶಕ್ತಿ ಕಂದ ಅಪ್ಪನ ಕರದೋಳು.
ಯತಿ.
ಸಿಂಧು ಬಲ್ಲಳ ಸಲವೀದ ಶಕ್ತಿ ಕಂದ ಅಪ್ಪನ ಕರದೋಳು ಎತ್ತಿ ಬಂದು ಬಾಳಿಗೆರ್ಯಾಗ ಬಂದು ಬಾಳಿಗೆರ್ಯಾಗ.
ಯತಿ. ನಿಂತೆ ನಿಂತೆ ಜಯ ನಮ ಪಾರ್ವತಿ ಬೆಳಗುವೆ ಆರು.
ಆರೋತೆ.
ಜಯ ನಮ ಪಾರ್ವತಿ ಬೆಳಗುವೆ ಆರುತಿ.
ಜಗತ್ತಾಯಿ ಜಗನ್ನಮಾತೆ, ಜಗತ್ತಾಯಿ ಜಗನ್ನಮಾತೆ, ಪಾರ್ವ.
ಜಗತ್ತಾಯಿ ಜಗನ್ನಮ ಜಗತ್ತಾಯಿ ಜಗನ್ನಮಾತೆ ಜಯ ನಮ ಪಾರ್ವತಿ.
ಏ ಬಾ ಆಜ.
ಅವನು ಏನು?
ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವರ ಮಹಾದೇವ್.
ಪಾರ್ವತಿ ಜ್ವರ ಮಹಾದೇವ.
ನಮಸ್ಕಾರಪ್ಪ.
ನಮಸ್ಕಾರ ಎಲ್ಲರಿಗೂ ದೇವರು.
ಹಾ, ಹಂಗೈತದ.